Yashavanthapura ಕ್ಷೇತ್ರದಿಂದ ವಿಶೇಷವಾಗಿ ಏನು ಈ ಕಾರ್ಯಕ್ರಮಕ್ಕೆ ಜಾತ್ಯತೀತ ಜನತಾದಳ ಜನ ಜನರೊಂದಿಗೆ ಜನತಾದಳ ಅಂತ ಏನಿವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅದಕ್ಕಾಗಿ ಕ್ಷೇತ್ರದ ಅಧ್ಯಕ್ಷರಾದ ಜವರೇಗೌಡರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಜವರೇಗೌಡರಿಗೆ ಅಭಿನಂದಿಸಿ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ JDS ಮುಖಂಡರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ JDS ಮುಖಂಡರಿಗೂ ಅಭಿನಂದಿಸುತ್ತಾ, ಏನಿವತ್ತು ಈ ಕಾರ್ಯಕ್ರಮ ಕರೆದಿರೋದು ನಾವು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಡಬೇಕು. ಯಾಕಂದರೆ ನಿಖಿಲ್ ಕುಮಾರಸ್ವಾಮಿ ಬರ್ತಾವ್ರೆ ಅಂದಮೇಲೆ ಈ ಒಂದು ಸಂಚಲನ ಮೂಡಬೇಕು, Yashavanthapura ಕ್ಷೇತ್ರದಲ್ಲಿ ಒಂದು ಸಂಚಲನ ಮೂಡಬೇಕು. ಹಂಗಾಗಿ ಗೌಡ್ರು ಕೇಳಿದ್ರು ನಮಗೆ ಎಲ್ಲಿ ಮಾಡೋಣ ಸೂಕ್ತವಾಗಿ ಕಾರ್ಯಕ್ರಮ ಅಂತ ಕೇಳಿದಾಗ ನಾವು ಹೇಳ್ದೋ, ಅಣ್ಣ ಫಸ್ಟ್ ಈ ಕಡೆಯಿಂದ ಮಾಡೋಣ ಅಂದರು, ವಾರ್ಡಲ್ಲಿ ಮಾಡೋಣ ಅಂದರು. ನಾವೆಲ್ಲ ಹೇಳ್ದೋ ಅವ್ರಿಗೆ, ದಯವಿಟ್ಟು ಬೇಡಣ್ಣ, ವಾರ್ಡಲ್ಲಿ ಬೇಡ, ಈ ಕಡೆ ಕುಬೇರ್ ಮೂಲೆಯಿಂದ ಮಾಡೋಣ, ನಾವು ಈ ಕಡೆಯಿಂದ ಏನು ತಾವರೆಕೆರೆ ಹೋಬ್ಳಿಯಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲರೂ ಮಾತಾಡ್ದೋ ನಾವು. ಹಂಗಾಗಿ ಇಲ್ಲಿಂದನೇ ಚಾಲನೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿ ಎಲ್ಲರೂ ಒಕ್ಕೂರ್ಲಿಂದ ಮಾತಾಡ್ದೋ. ಹಂಗಾಗಿ ಈ ಕಾರ್ಯಕ್ರಮನ Yashavanthapura ಕ್ಷೇತ್ರದ ಕುಬೇರ್ ಮೂಲೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಹಂಗಾಗಿ ಪ್ರತಿಯೊಬ್ಬರೂ ಏನಪ್ಪ ಏನು ಮಾಡಬೇಕು ಅಂದರೆ, ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂದರೆ ನೀವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸ್ಬೇಕು. ಮತ್ತು ಆ ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂದರೆ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಭಾಗವಹಿಸ್ಬೇಕು ಹಾಗೂ ಎಲ್ಲ ನಮ್ಮ ಏನು ಮುಖಂಡರು ಜೆಂಟ್ಸು ಸಹ ಭಾಗವಹಿಸ್ಬೇಕು ಅದರಲ್ಲಿ. ಯಾಕಂದರೆ ಏನೋ ಅಲ್ಪ ಸ್ವಲ್ಪ ಏನೋ ಕಹಿ ಘಟನೆಗಳು ನಡೆದ್ರೆ ದಯವಿಟ್ಟು ಅದೆಲ್ಲ ಹೊಟ್ಟೆಗೆ ಹಾಕೊಂಡು ದಯವಿಟ್ಟು ಇನ್ಮೇಲಾದರೂ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಏನು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಯಾಕಂದ್ರೆ ನಮ್ಮ ಕೇಶವಮೂರ್ತಿ ಅಣ್ಣವರು ಅವರೇ ಕೆಂಗೇರಿ ಹೋಬಳಿ ಅವ್ರಿಗೂ ಸಹ ಹೆಚ್ಚಿನ ರೀತಿಯಲ್ಲಿ ಪ್ರಾಮುಖ್ಯತೆ ಕೊಟ್ಟು ಅವರು ಸಹ ಏನು ಈ ಕೆಲಸನ ಮಾಡಬೇಕು. ಹಾಗೆ ನಮ್ಮ ಹೋಬಳಿ ಅಧ್ಯಕ್ಷ ಇನ್ನೊಬ್ರು ಶಂಕರೇಗೌಡರು ಸಹ ಅಷ್ಟೇ, ಅವರು ಅಷ್ಟೇ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿ ಕೆಲಸ ಮಾಡಬೇಕು, ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡಬೇಕು. ಏನಂದ್ರೆ ಈಗ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಈಗ ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಬರ್ತಾ ಇದೆ, ಮತ್ತೆ ಅದಕ್ಕೆಲ್ಲ ನಾವು ಮತ್ತೆ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ. ಅದಕ್ಕೆಲ್ಲ ಈಗ ನಾವೆಲ್ಲ ಪ್ರಿಪ್ರೇಷನ್ ಆಗಬೇಕು. ಪ್ರಿಪ್ರೇಷನ್ ಆಗಿಲ್ಲ ಅಂದ್ರೆ ಏನು ಆಗಲ್ಲ. ಯಾಕಂದ್ರೆ ಹೋಬಳಿ ಅಧ್ಯಕ್ಷರು ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಡಬೇಕು. ಹಾಗೂ ನಮ್ಮ ಶಂಕರೇಗೌಡರು ಅಷ್ಟೇ ಈ ಕಡೆ, ಯಾಕಂದ್ರೆ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರೋದ್ರಿಂದ ಅವರು ಸಹ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಡಬೇಕು. ಎಲ್ಲೆಲ್ಲಿ ಯಾರ್ಯಾರು ನಿಂತ್ಕೊಂತಾರೆ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರ ಮುಂದೆ ಬಿಟ್ಟು ಸಂಘಟನೆ ಮಾಡಿಸ್ಬೇಕು. ಪಕ್ಷ ಬೆಳಿಬೇಕು ಅಂದ್ರೆ ಸಂಘಟನೆ ಮುಖ್ಯ. ಸಂಘಟನೆ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಆ ಸಂಘಟನೆ ಬೆಳೆದ್ರೆ ಜವರೇಗೌಡರು ಗೆಲ್ಲಕ್ಕೆ ಈಸಿ. ಯಾಕಂದ್ರೆ ಸಂಘಟನೆ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ದೆಲ್ಲೋ ಶಕ್ತಿ ಇಲ್ಲ ಶಕ್ತಿ ಇಲ್ಲ ಅಂತ ಹೇಳ್ಕೊಂಬರ್ತಾರೆ. JDS ಇರುವಂತ ಶಕ್ತಿ, ಜನತಾದಳಕ್ಕಿರುವಂತ ಶಕ್ತಿ, ದೇವೇಗೌಡರಪ್ಪಾಜಿ ಕುಮಾರಣ್ಣ ಇರೋ ತನಕ ಅದು ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಹೋಗಲ್ಲ ಶಕ್ತಿ ನೀವೇ ಅದು. ಯಾಕಂದ್ರೆ ಒರಿಜಿನಲ್ ಕಾರ್ಯಕರ್ತರು ಅಂದ್ರೆ JDS ಅಲ್ಲೇ ಇರೋದು. ನೀವು ಯಾವುದೇ ಬೇರೆ ಪಕ್ಷದಲ್ಲಿ ನೋಡ್ರಿ, ಎಲ್ಲ ನಾವು ನೋಡ್ತಾ ಇರ್ತೀವಿ, ಎಲ್ಲ ಆ ಕಡೆಯಿಂದ ಈ ಕಡೆಯಿಂದ ಬುಟ್ಟಿ ಎಗರ್ತಾ ಇರ್ತಾರೆ.
ಎಲ್ಲಿ ಕಾಸು ಬರುತ್ತೋ ಅಲ್ಲಿ ಹೋಯ್ತಾ ಇರ್ತಾರೆ. ಆದ್ರೆ ನಮ್ಮ ಪಕ್ಷದಲ್ಲಿ ಹಂಗಲ್ಲ, ನಿಷ್ಠೆಯಿಂದ ಜೋಬಿಂದ ಕಾಸು ಖರ್ಚು ಮಾಡ್ಕೊಂಡು ಇವತ್ತು ಗಟ್ಟಿಯಾಗಿ ಉಳಿದಿರೋ ಅಂತವ್ರು ನಮ್ಮ ಪಕ್ಷದಲ್ಲೇ ಇರೋದು. ಕೇಳಿ ಬೇಕಾ ಎಲ್ಲರೂ ನೋಡಿ ಬೇಕಾರೆ, ಎಲ್ಲಾ ಕಡೆ ನೋಡಿ ಬೇಕಾರೆ. ಇವತ್ತು ಪ್ರತಿ ನಾವು ಪಕ್ಷದಲ್ಲೂ ನೋಡ್ತಾ ಇರ್ತೀವಿ, ಬೆಳಗ್ಗೆ ಒಂದ್ ಪಕ್ಷದಾಗಿರ್ತಾನೆ, ಸಂಜೆ ಒಂದ್ ಪಕ್ಷದಾಗಿರ್ತಾನೆ ಶಾಲ್ ಹಾಕೊಂಡು ನಾವು ನೋಡಿದೀವಿ ತುಂಬಾ. ನಮ್ಮ ಪಕ್ಷದಲ್ಲಿ ಹಂಗಲ್ಲ, ನಿಷ್ಠಾವಂತರು ಕಾಸಿಲ್ಲ ಅಂದ್ರೂ ಕಾಸು ಹಾಕೊಂಡು ಅಯ್ಯೋ ಮುಜುಗರ ಪಟ್ಕೊಂತಾರೆ, ಅಯ್ಯೋ ಅವ್ರ ಹತ್ರ ಯಾಕೆ ಕೇಳೋದು, ನಾವೇ ಹಾಕೊಂಡು ಮಾಡ್ಬಿಡೋಣಪ್ಪ ಅಂತ ಹೇಳ್ಬಿಟ್ಟು ಕಾರ್ಯಕರ್ತರಿಗೆ ಹುರಿದುಂಬಿಸ್ಕೊಂಡು ಕಾಸು ಹಾಕೊಂಡು ಕೆಲಸ ಮಾಡೋ ಅಂತ ಇರೋ ಶಕ್ತಿ JDS ಕಾರ್ಯಕರ್ತರು ನಮ್ಮಲ್ಲೇ ಇರೋದು, ಅದು ಯಾವ ಪಕ್ಷದಲ್ಲೂ ಇಲ್ಲ. ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಏನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಪ್ರಿಪ್ರೇಷನ್ ಆಗಬೇಕು. ಎಲ್ಲ ಜವರೇಗೌಡರ ಮೇಲೆ ಒತ್ತಡ ತರಕ್ಕಾಗಲ್ಲ, ಯಾಕಂದ್ರೆ ಅವರು ಎಷ್ಟು ಅಂತ ಮಾಡೋಕ್ಕಾಗುತ್ತೆ. ಇವಾಗ ಅವ್ರಿಗೆ ಅಲ್ಪ ಸ್ವಲ್ಪ ಒಂದು ಸಣ್ಣ ಅಧಿಕಾರ ಕೊಟ್ಟವ್ರೆ, ಆ ಅಧಿಕಾರದಲ್ಲಿ ಏನ್ ಮಾಡೋಕ್ಕಾಗುತ್ತೆ ಅಲ್ವಾ? ನಮ್ಮ ಪಕ್ಷ ಇಲ್ಲ, ಏನ್ ಅಧಿಕಾರದಲ್ಲಿ ಇಲ್ಲ, ಅಧಿಕಾರದಲ್ಲಿ ಯಾವ ಪಕ್ಷ ಇದೆ? ಕಾಂಗ್ರೆಸ್ ಅದೇ. ನಾವು ಸಣ್ಣ ಪಕ್ಷದಲ್ಲಿ ಏನೋ ಒಂದು ಸಹಾಯ ಮಾಡಿದ್ರೆ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಯಾರು ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ, ಜವರೇಗೌಡರು ನಮ್ಗೆ ಸ್ಪಂದಿಸ್ಲಿಲ್ಲ, ಹಂಗ್ ಮಾಡ್ಲಿಲ್ಲ, ಹಿಂಗ್ ಮಾಡ್ಲಿಲ್ಲ ಅಂತ ಹೇಳ್ಬಿಡ್ರಿ. ಯಾಕಂದ್ರೆ ನಮಗೂ ಯಾವ್ದನ ಒಂದು ಅಧಿಕಾರ ಅಂತ ಇದ್ದಿದ್ರೆ ನಿಮ್ ಪ್ರತಿ ಮನೆ ಮನೇಲೂ ಸಹ ಕುಂದುಕೊರತೆ ಕೇಳೋರು ಜವರೇಗೌಡರು. ಆ ತರ ಇರೋ ಅಂತ ಒಬ್ರು ವ್ಯಕ್ತಿ ಅವರು. ನೀವು ನೋಡಿರ ಯಾವುದೇ ಪಕ್ಷದಲ್ಲಿ ಅದರಲ್ಲಿ ಅತಿ ಹೆಚ್ಚಲ್ಲಿ ಇವತ್ತು ಎಮ್ ಎಲ್ ಎ ಯಾವ ಪಕ್ಷದನ್ನ ಆಗಿರ್ಬೋದು, ನೀವು ಒಂದ್ ಹೆಸರು ಅವರು ಗುರ್ತಿಡ್ದ ಒಂದ್ ಲಕ್ಷ ಜನ ಇದ್ರೆ ಗುರ್ತಿಡ್ ಮಾತಾಡ್ತಾರೆ ಅಂದ್ರೆ ಅದು ಜವರೇಗೌಡರು ಮಾತ್ರ. ನೀವು ನೋಡಿ ಬೇಕಾದ್ರೆ ಯಾರು ಯಾರು ಯಾವುದೇ ಎಮ್ ಎಲ್ ಎ ನೋಡ್ರಿ ನೋಡಿ ಮಾತಾಡ್ಸಲ್ಲ, ಇವಾಗ ಮುಖ ನೋಡ್ತಾರೆ ಹೋಯ್ತಾ ಇರ್ತಾರೆ. ಅದೇ ಜವರೇಗೌಡರು ಒಂದ್ಸಲಿ ನಿಮ್ ಹೆಸರು ಒಂದ್ಸಲಿ ಬಾಯಿ ಆಯ್ತಾಯ್ತು ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಇದ್ ಮಾಡಲ್ಲ. ಹಾಗೆ ಮತ್ತೆ ನಾನು ಹೋಬಳಿ ಮಟ್ಟದಲ್ಲಿ ಹೇಳಿದೆ, ಮುಂದಿನ ನಮ್ಮಲ್ಲಿ ಏನು ಇವಾಗ ಬಿ ಬಿ ಎಂ ಪಿ, ಯಾಕಂದ್ರೆ ಬಿ ಬಿ ಎಂ ಪಿನೂ ಅಷ್ಟೇ, ಎಲ್ಲರೂ ಇನ್ನ ಬಿ ಬಿ ಎಂ ಪಿಗೂ ಪ್ರಿಪ್ರೇಷನ್ ಆಗಬೇಕು, ಅಲ್ಲಿನ ಹೆಚ್ಚಿನ ಕೆಲಸಗಳು ಮಾಡಬೇಕು ಎಲ್ಲರೂ ಮುಖಂಡರುಗಳು. ಆ ಮುಖಂಡರುಗಳು ಕೆಲಸ ಮಾಡಬೇಕು ಅಂದ್ರೆ ನಾವು ಬೂತ್ ಮಟ್ಟದಲ್ಲಿ ಸ್ವಲ್ಪ ಕೆಲಸ ಮಾಡಬೇಕು. ನಾನು ಅಣ್ಣನಲ್ಲಿ ಕೇಳ್ಕೊಂತೀನಿ ದಯವಿಟ್ಟು ಏನ್ ಮಾಡ್ಬೇಕು ಅಂತ. ಈಗ ಏನಾಗಿದೆ ಅಂದ್ರೆ ವಾರ್ಡ್ ಮಟ್ಟದಲ್ಲಿ ಅಲ್ಲಿ ವಾರ್ಡ್ ಅಧ್ಯಕ್ಷರು ಮತ್ತೆ ಆ ಏರಿಯಾ ಆ ಏನು ಒಂದೊಂದು ಅಧ್ಯಕ್ಷ ಪೋಸ್ಟ್ ಕೊಟ್ಟು ಮತ್ತೆ ಅಲ್ಲಿಗೆ ಏನೇನ್ ಬರುತ್ತೋ ಅವ್ರನ್ನೆಲ್ಲ ಒಂದು ಇನ್ಚಾರ್ಜ್ ಕೊಟ್ರೆ ಎಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಯಾರೋ ಒಬ್ರು ಇರ್ತಾರೆ, ಅವರೇ ಎಲ್ಲರಿಗೂ ಒಂದು ಐನೂರು ಜನಕ್ಕೆ ಅವರೇ ಫೋನ್ ಹಾಕ್ಬೇಕು, ಇಲ್ಲ ಫೋನ್ ಹಾಕ್ಲಿ ಅಂತಾರೆ. ಅದಾಗಲ್ಲ. ಯಾಕಂದ್ರೆ ಅಲ್ಲಿ ನಾವು ಎಲ್ಲರಿಗೂ ಒತ್ತು ಕೊಟ್ಟು ಅಲ್ಲಲ್ಲೇ ಲೀಡರ್ಗಳು ಮಾಡ್ಬಿಟ್ಟು ಆ ಭಾಗದಲ್ಲಿ ಸಂಘಟನೆ ಮಾಡಿ ಆ ವಾರ್ಡ್ಗಳಲ್ಲೂ ಅಷ್ಟೇನೆ ಸಂಘಟನೆ ಮಾಡ್ಬೇಕು ಅಂದ್ರೆ ಅಲ್ಲಿನ ಭಾಗಕ್ಕೆ ಈಗ ವಾರ್ಡ್ ಅಧ್ಯಕ್ಷರು ಕೊಡ್ಬೇಕು, ಅಲ್ಲಿ ವಾರ್ಡ್ ಅಧ್ಯಕ್ಷರು ಕೊಟ್ಮೇಲೆ ಅವ್ರ ಕೈಗಳಗಡೆ ಯಾರ್ಯಾರು ಕೊಡ್ಬೇಕು ಇವತ್ತು ಅದು ಇದೆಲ್ಲ ಮಾಡಿ ಕೊಟ್ಟಾಗ ಅವ್ರು ಕೆಲಸ ಮಾಡ್ಕೊಡ್ತಾರೆ. ಅವಾಗ ಅಣ್ಣಂಗೆ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಬಹಳ ಈಸಿ ಆಗುತ್ತೆ. ನಾವ್ ಯಾವತ್ತೋ ಒಂದಿನ ಬರ್ತೀವಿ, ಕರಿತೀವಿ, ಸೊ ಬ ಕರೆದಾಗ ಹುಡುಗರು ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತಾರೆ. ಯಾಕಂದ್ರೆ ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಟನೆ ಮಾಡಕ್ಕೆ ಅವ್ರಿಗೆ ಕೊಟ್ಟಾಗ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಯುವಕರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ ಯುವಕರು, ಅವ್ರಿಗೆಲ್ಲ ನಾವು ಜವಾಬ್ದಾರಿ ಕೊಡ್ಬೇಕು ಅಂತ ಕೇಳ್ಕೊಂತೀನಿ ಅಣ್ಣನ ಹತ್ರ. ದಯವಿಟ್ಟು ಯಾವಾಗನ ಒಂದ್ ಸಭೆ ಕರೆದು ಅದನ್ನ ವಾರ್ಡ್ ಮಾಡ್ತಿಂದ ಮತ್ತೆ ಏನ್ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲನೂ ಮಾಡೋಣ, ಅದನ್ನ ಮಾಡ್ಬೇಕು ಅಂತ ಅಣ್ಣನ ಹತ್ರ ಕಳಕಳಿ ಮನೆ, ನನ್ನ ಒಬ್ಬನ ಮನವಿ ಅಲ್ಲ. ಸೊ ಎಲ್ಲರೂ ಸೊ ಅದನ್ನ ಕೇಳ್ತಾವ್ರೆ, ಇದನ್ನ ಮಾಡ್ಲೇಬೇಕು, ಈ ತರ ಮಾಡಿದ್ರೆ ಮಾತ್ರ ನಾವು ಹೆಚ್ಚಿನ. ಆಮೇಲೆ ನಾವೇನಾಗುತ್ತೆ ಅಂದ್ರೆ ನಾವು ಚುನಾವಣೆ ಸಮಯಕ್ಕೆ ಹೋದ್ರೆ ನಮ್ಮ ಕೈಗೆ ಯಾರು ಸಿಗೋದಿಲ್ಲ, ಅವಾಗ ಬೇರೆಯವರೆಲ್ಲ ಅಷ್ಟೊತ್ತು ಕಾಲೇ ಆಲೆ ಬುಟ್ಟಿಗೆ ಹಾಕೊಂಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಾನು ಆಮೇಲೆ ನಮ್ಮ ವಾರ್ಡ್ ಅಧ್ಯಕ್ಷರು ಸಾಕಮ್ಮರ್ಗು ಅಲ್ಲ ಸಾರಿ Yashavanthapura ಕ್ಷೇತ್ರದ ಅಧ್ಯಕ್ಷರು ಸಾಕಮ್ಮರ್ಗು ಹೇಳ್ತಾ ಇದ್ದೀನಿ, ಅವರು ಸಹ ಹೆಚ್ಚಿನ ರೀತಿಯಲ್ಲಿ ಮಹಿಳೆ ಸಂಘಟನೆ, ಮಹಿಳೆಯರ ಸಂಘಟನೆ ಮಾಡ್ಬೇಕು. ಸಂಘಟನೆ ಅಂದ್ರೆ ವಾರ್ಡ್ ಮಟ್ಟಗಳಲ್ಲಿ ಬರ್ಬೇಕು, ಜಿಲ್ಲಾ ಪಂಚಾಯತಿ ಬರ್ಬೇಕು, ತಾಲೂಕ್ ಪಂಚಾಯತಿ ಎಲ್ಲ ಹೋಬಳಿ ಅಧ್ಯಕ್ಷರುಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಮತ್ತೆ ಆ ಊರಿನ ಗ್ರಾಮದ ಎಲ್ಲೆಲ್ಲಿ ಮುಖಂಡರಿದಾರೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರದೇ ಆದಂತ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡ್ಬೇಕು ಅಂತ ಅವರಲ್ಲಿ ದಯವಿಟ್ಟು ತಪ್ಪಾಗಿ ತಿಳ್ಕೊಂಬಿಡಿ, ಯಾಕಂದ್ರೆ ಅವ್ರ ಒಬ್ಬರ ಹೆಸರು ಹೇಳ್ತಾ ಇಲ್ಲ ನಾನು. ಸೊ ನಾವು ಅವ್ರ ಕೈ ಜೋಡಿಸಿ ಕೆಲಸ ಮಾಡ್ತೀವಿ, ಅವರು ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡಿಲ್ಲ ಅಂತಂದ್ರೆ ಅಲ್ಲಿ ಅಣ್ಣನ ಕೈ ಬಲಪಡ್ಸಕ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಒಬ್ರ ಕೈಲಿ ಏನು ಮಾಡಕ್ ಆಗೋದಿಲ್ಲ. ನಾವು ಎಲ್ಲಾರು ಕರೆಕ್ಟಾಗಿ ಎಲ್ಲ ಪ್ರತಿಯೊಂದು ಕೆಲಸ ಕರೆಕ್ಟಾಗಿ ಮಾಡಿದಾಗ ಮಾತ್ರ ನಾವು ಒಂದೇನಾದ್ರೂ ಒಂದು ಸಕ್ಸಸ್ ಆಗಕ್ಕೆ ಕಾರಣ. ಅದಕ್ಕೋಸ್ಕರನೇ ನನಗೆ ಏನ್ ಮಾಡ್ಬೇಕು ಅಂತ ಕೆಲವು ವಿಚಾರಗಳನ್ನ ನಾವೆಲ್ಲ ಇನ್ನೊಂದ್ಸಲಿ ಸಭೆ, ಇವಾಗ ಏನು ವಿಚಾರ ಮಾತಾಡ್ತಾ ಇದೀವಿ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ, ಆ ಡೇಟ್ ಫಿಕ್ಸ್ ಮಾಡೋಕು ಎಲ್ಲ ಬ-, ಜಾಸ್ತಿ ಮಾತಾಡಕ್ಕಾಗೋದಿಲ್ಲ. ಇನ್ನೊಂದು ಮೀಟಿಂಗ್ ಕರೆದ ಅಣ್ಣನ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಇನ್ನೊಂದು ಮೀಟಿಂಗ್ ಕರೆದಾಗ ಸಂಕ್ಷಿಪ್ತವಾಗಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು. ಯಾಕಂದ್ರೆ ನೆಕ್ಸ್ಟು ಇವತ್ತೇನಿಲ್ಲಿ ನೀವು ನಿಖಿಲ್ ಕುಮಾರಸ್ವಾಮಿ ಬರ್ತಾರೋ ಅವತ್ತು ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀರೋ, ನೆಕ್ಸ್ಟ್ ಅಲ್ಲಿಂದ ಚಾಲನೆ ಮಾಡಿ, ಅದೇ ನಾನು ಹೇಳ್ದಂಗೆ ಎಲ್ಲ ಪಂಚಾಯತಿ ಎಲ್ಲರೂ ಸೇರ್ಕೊಂಡು ಒಂದೊಂದು ಮೀಟಿಂಗ್ ಮಾಡ್ಬೇಕು ಅಣ್ಣ, ಒಂದೊಂದು ಹೋಬಳಿ ಮಟ್ಟದಲ್ಲಿ ಮಾಡಿ ಅವ್ರನ್ನ ಏನೇನೋ ನಮ್ಮ ಕಾರ್ಯಕರ್ತರಾಗಿರ್ಬೋದು, ಯಾರ್ಯಾರೆಲ್ಲ ಲೀಡರ್ ಮುಖಂಡರುಗಳಿದಾರೋ ಈ ಪಕ್ಷಕ್ಕೋಸ್ಕರ ರಾತ್ರಿ ಆಗಲು ದುಡ್ದಿದಾರೋ ಅವ್ರಿಗೆಲ್ಲ ಒಂದು ಜವಾಬ್ದಾರಿ ಕೊಟ್ಟು ಒಂದು ಬೂಸ್ಟ್ ಕೊಡ್ಬೇಕು. ಇಲ್ಲ ಇಲ್ಲ ಅಂದ್ರೆ ಏನೂ ಆಗೋದಿಲ್ಲ. ಎಲೆಕ್ಷನ್ ಬಂದಾಗ ಹೋದಾಗ ಅವ್ರು ಆ ಕಡೆ ಹೋಗ್ತಾರೆ, ಇವ್ರು ಈ ಕಡೆ ಹೋಗ್ತಾರೆ, ಸಂಘಟನೆ ಆಗಿರೋದಿಲ್ಲ. ಅದಕ್ಕೋಸ್ಕರ ತಮ್ಮಲ್ಲಿ ಕಳಕಳಿಯ ಮನವಿ ಅಣ್ಣ, ದಯವಿಟ್ಟು ಇದೊಂದು ಅವಕಾಶ ಎಲ್ಲರಿಗೂ ನಿಮ್ಮ ಮುಖಾಂತರನೇ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಕೊಟ್ಟು ಪ್ರತಿಯೊಂದು ಕೆಲಸ ಮಾಡಕ್ಕೆ ನೀವೊಂದು ಸಂದೇಶ ಕೊಡ್ಬೇಕಣ್ಣ. ಹಂಗಾಗಿ ನಮ್ಮ ಪಕ್ಷ ಚೆನ್ನಾಗಿ ಸಂಘಟನೆ ಆಗುತ್ತೆ. ಮತ್ತೆ ನಿಮ್ಗೂ ಅಷ್ಟೇ ಆ ಎಲೆಕ್ಷನ್ ಟೈಮಲ್ಲಿ ಆ ಟೆನ್ಷನ್ ಸ್ವಲ್ಪ ಕಡಿಮೆ ಆಗುತ್ತೆ. ಆ ಟೆನ್ಷನ್ ಕಡಿಮೆ ಆದ್ರೆ ನಾವ್ ಏನ್ ಬೇಕಾದ್ರೆ ಚುನಾವಣೆಯಲ್ಲಿ ಏನ್ ಬೇಕಾದ್ರೂ ಮಾಡಿ ಗೆಲ್ಬೋದು. ಹಂಗಾಗಿ ಎಲ್ಲಾ ಕಡೆ ಒತ್ತಡ ಇರುತ್ತೆ ನಿಮ್ಗೆ. ಒಂದ್ ಲಕ್ಷ ಜನನು ಫೋನ್ ಮಾಡ್ರೆ ಅಟೆಂಡ್ ಮಾಡಕ್ಕಾಗಲ್ಲ ನಿಮ್ ಕೈಲಿ. ಯಾಕಂದ್ರೆ ನಾವು ನೋಡಿದೀವಿ ಜೊತೆಗಿದ್ದಾಗ ಎಷ್ಟು ರಿಸ್ಕ್ ಅಂದ್ರೆ ಪ್ರತಿಯೊಂದು ಒಬ್ಬ ಸಣ್ಣ ಇದನ್ನು ಫೋನ್ ಮಾಡ್ತಾನೆ ಅವ್ರಿಗೆ, ಹಣ ಅದಿಲ್ಲ ಇದಿಲ್ಲ ಅಂತಾರೆ. ಅದಕ್ಕೋಸ್ಕರನೇ ಆ ಭಾಗದಲ್ಲೇನೆ ಸರಿಯಾದ ಲೀಡರ್ನ ನಾವು ಸಂಘಟನೆ ಮಾಡಿ ಅಲ್ಲಿ ಅಥವಾ ಅಧ್ಯಕ್ಷ ಉಪಾಧ್ಯಕ್ಷರು ಮಾಡಿದಾಗ ಅವ್ರು ಆ ಭಾಗದಲ್ಲಿ ಇನ್ಚಾರ್ಜ್ ತಗೊಂಡು ಅವರು ಒಂದು ಸಂಘಟನೆ ಮಾಡಿದಾಗ ಆ, ಆ ಪಕ್ಷಕ್ಕೆ ಒಂದು ಸಂಘಟನೆ ಒಂದು ಸ್ಫೂರ್ತಿ ಬರುತ್ತೆ. ಹಂಗಾಗಿ ಅದನ್ನ ಮಾಡ್ಬೇಕು ಅಂತ ಅಣ್ಣನ್ ಕೇಳ್ಕೊತಾ ಇದ್ರೆ.